ಹೈನುಗಾರಿಕೆ ಅಷ್ಟೇ ಅಲ್ಲದೆ ಕೃಷಿಯಲ್ಲೂ ತಮ್ಮನ್ನು ತಾವು ನಿರಂತರವಾಗಿ ತೊಡಗಿಸಿಕೊಂಡಿರುವ ಶ್ರೀಮತಿ ರಾಜೇಶ್ವರಿ ಅವರು ಪ್ರತಿನಿತ್ಯವೂ ಏನಿಲ್ಲ ಅಂದ್ರೂ ಸುಮಾರು 8ರಿಂದ 10 ತಾಸುಗಳು ಈ ವಿಧಾನವಾದಂತಹ ಕೆಲಸಕ್ಕೆ ಮೀಸಲಿಡುತ್ತಾರೆ. ಶ್ರೀಮತಿ ರಾಜೇಶ್ವರಿಯಂತೆಯೇ ಇತರ ಕೃಷಿಕ ಮಹಿಳೆಯರು ಹಾಗೂ ಹೈನುಗಾರಿಕೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವಂತಹ ಮಹಿಳೆಯರು, 8ರಿಂದ 12 ತಾಸುಗಳಷ್ಟು ಶ್ರಮವನ್ನ ನೀಡುವಂತಹ ಮಹಿಳೆಯರಿಗೆ ಯಾವ ವಿಧಾನವಾಗಿ ಆರೋಗ್ಯವನ್ನ ತಮ್ಮನ್ನ ತಾವು ಕಾಪಾಡಿಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸರಳವಾದಂತಹ ಸಲಹೆ, ಸೂತ್ರಗಳು ಹಾಗೂ ಆರೋಗ್ಯ ಮಾರ್ಗಸೂಚಿಯನ್ನ ತಿಳಿಸ್ಕೊಡ್ಲಿದ್ದಾರೆ ಈಗ ಡಾಕ್ಟರ್ ಸುನಯನ ಅವರು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ ಕೃಷಿಕರಿಗೆ, ಮುಖ್ಯವಾಗಿ ಕೃಷಿಕ ಹೆಂಗಸರಿಗೆ ಬರುವಂತಹ ಆರೋಗ್ಯ ಸಮಸ್ಯೆ, ಮುಖ್ಯವಾಗಿ ಈಗ ಸಾಧಾರಣ ಈ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇರೋರಿಗೆ ಮಾತ್ರ ಆರೋಗ್ಯ ಸಮಸ್ಯೆ ಅಂತ ತಿಳ್ಕೊಳ್ತೇವೆ ನಾವು. ಈ ಕೃಷಿಕರಿಗೆ, ಬೆನ್ನು ಬಗ್ಗಿಸಿ ದುಡಿಯೋರಿಗೆ ಹೆಚ್ಚು ಸಮಸ್ಯೆಗಳು ಬರುವುದಿಲ್ಲ ಅಂತ. ಆದ್ರೆ ಅವರಿಗೆ ಅವ್ರದ್ದೇ ಆದಂತಹ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳಿರಬಹುದು. ಹಾಗಾಗಿ ಅವರಿಗಿರುವಂತಹ ಸಮಸ್ಯೆ ಮತ್ತು ಅದಕ್ಕೆ ಮುಖ್ಯವಾಗಿ ಆಹಾರ ಪಥ್ಯ, ಡಯಟ್ ಟಿಪ್ಸ್ ಏನೆಲ್ಲ ವ್ಯತ್ಯಾಸ ಮಾಡ್ಕೊಳ್ಬೋದು ಅವರು, ಹಾಗಾಗಿ ಆರೋಗ್ಯಕರ ಜೀವನ ಶೈಲಿಯನ್ನು ಯಾವ ರೀತಿ ರೂಪಿಸ್ಕೊಳ್ಬೋದು ಅನ್ನೋದನ್ನ ನಾನು ಸಣ್ಣದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮುಖ್ಯವಾಗಿ ಈ ಕೃಷಿಕ ಹೆಂಗಸರಿಗೆ ಬೆಳಿಗ್ಗೆ ಬೇಗ ಎದ್ದು ಹೋಗ್ಬೇಕಾಗ್ತದೆ ಅವರ ಹೊಲಕ್ಕೆ. ಯಾಕಂದ್ರೆ ಅವರಿಗೆ ಅರ್ಲಿ ಮಾರ್ನಿಂಗ್ ಟೈಮ್ ಅಂದ್ರೆ ಅವ್ರದ್ದೊಂದು ಶೆಡ್ಯೂಲ್ ಆಗಿಬಿಡ್ತದೆ, ಬೇಗ ಏಳೋದು, ಬೇಗ ಮಲಗೋದು. ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದವರು ಕೃಷಿ ಇದಕ್ಕೆ ಹೋದ್ರೆ ಅವರು ವಾಪಸ್ಸು ಅಲ್ಲಿ ಕೆಲಸ ಎಲ್ಲ ಮುಗಿಸಿ ವಾಪಸ್ಸು ಒಂದು ಬ್ರೇಕ್ ತಗೊಂಡು ಬಂದು ಅವರು ಬ್ರೇಕ್ಫಾಸ್ಟ್ ಅಥವಾ ಬೆಳಗಿನ ಬ್ರೇಕ್ಫಾಸ್ಟನ್ನು ಸೇವಿಸಬೇಕಾದ್ರೆ ಅವರಿಗೆ ತುಂಬ ಹೊತ್ತಾಗ್ತದೆ. ಮುಖ್ಯವಾಗಿ ಅವರಿಗೆ ಸುಸ್ತು ಆಗಿರ್ತದೆ, ಹಾಗೆ ತುಂಬ ಲೇಟ್ ಆಗಿರ್ತದೆ. ಈಗ 9, 4, 4:30ಗೆ ಬೆಳಿಗ್ಗೆ ಹೋದ್ರೆ ಅವರು ಒಂದು 11 ಗಂಟೆ ತನಕ ಅಲ್ಲೇ ಇರ್ಬೇಕಾಗಬಹುದು. ಆಮೇಲೆ ಅವರು ಬಂದು ಆಹಾರ ಸೇವಿಸ್ಬೇಕಾಗ್ಬೋದು. ಅಷ್ಟು ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಇರ್ಬೇಕಾಗ್ಬೋದು ಅವರು. ಅದರಿಂದಾಗಿ ಮುಖ್ಯವಾಗಿ ಬರುವಂಥದ್ದು ಲೇಟ್ ಬ್ರೇಕ್ಫಾಸ್ಟಿಂದ ಬರುವಂಥದ್ದು ಆಹಾರ ಸಮಸ್ಯೆಗಳಿಂದ, ಅಂದ್ರೆ ಅವರಿಗೆ ಅಸಿಡಿಟಿ ಅಂತಹ ಸಮಸ್ಯೆಗಳು ಮುಖ್ಯವಾಗಿ ಕಾಣಿಸ್ಕೊಳ್ಬಹುದು. ಹಾಗಾಗಿ ಈ ಅಸಿಡಿಟಿಗೆ ಆಹಾರವನ್ನ ಇನ್ಸ್ಟ್ಯಾಂಟ್ ಆಗಿ ಶಕ್ತಿ ಬರುವಂತಹ ಆಹಾರವನ್ನು ಅವರು ತಗೊಳ್ಬೇಕಾಗ್ತದೆ. ಯಾಕಂದ್ರೆ ಅವರಿಗೆ ಕೆಲಸ ಮಾಡಿ, ಫಿಸಿಕಲ್ ವರ್ಕ್ ಮಾಡಿ ಕೆಲವು ಜನರಲ್ ವೀಕ್ನೆಸ್ ಬರಬಹುದು. ಹಾಗಾಗಿ ಅವರಿಗೆ ಊಟ ಮಾಡ್ಲಿಕ್ಕೆ ಅಥವಾ ತಿಂಡಿ ತಿನ್ಲಿಕ್ಕೆ ಟೈಮು ಇರ್ಲಿಕ್ಕಿಲ್ಲ. ಹಾಗಾಗಿ ಇನ್ಸ್ಟಂಟ್ ಆಗಿ ಎನರ್ಜಿ ಕೊಡ್ಬೇಕಾದ್ರೆ ಯಾವ್ಯಾವ ಆಹಾರಗಳು ಸೂಕ್ತ ಅವರಿಗೆ. ಈಗ ಮುಖ್ಯವಾಗಿ ಈಗ ನೋಡಿ, ಇಲ್ಲಿಯ ಕೃಷಿಕರೀಗ ಬೆಂಗಳೂರಿನವರು ಆಗ್ಲಿ, ಕೆಲವು ಈ ಉತ್ತರ ಕರ್ನಾಟಕದ ಕೆಲವರೆಲ್ಲ ರಾಗಿ ಮತ್ತೆ ಜೋಳ ಇಂಥದನ್ನೆಲ್ಲ ಹೆಚ್ಚು ಸೇವಿಸ್ತಾರೆ. ಅಕ್ಕಿ ಕೂಡ ಈಗ ಸೌತ್ ಕೆನರಾ ಸೈಡ್ ಬಂದ್ರೆ ಅಕ್ಕಿಯ ಆಹಾರವನ್ನು ಸೇವಿಸಬಹುದು. ಆದ್ರೆ ಅದು ಯಾವುದನ್ನೇ ಸೇವಿಸ್ಲಿ ಅವರು, ಆದ್ರೆ ಇನ್ಸ್ಟಂಟ್ ಆಗಿ ಮಾಡಿಕೊಳ್ಳಿಕ್ಕೆ ಟೈಮ್ ಇಲ್ಲ, ಅರ್ಜೆಂಟ್ ಆಗ್ತದೆ ಅಂತಾದ್ರೆ ಮುಖ್ಯವಾಗಿ ಅವಲಕ್ಕಿ ಅಂತ ಆಹಾರಗಳು, ಅದು ರೆಡಿ ಟು ಈಟ್, ಅದನ್ನು ಹಾಗೆಯೂ ತಿನ್ಬೋದು, ಅದ್ರ ಜೊತೆಗೆ ಹಾಲನ್ನು ಹಾಕಿ ಕೂಡ ತಿನ್ಬೋದು. ಅದು ಇನ್ಸ್ಟಂಟ್ ಎನರ್ಜಿ ಸೋರ್ಸ್ ಅಂತ ಹೇಳ್ತಾರೆ. ಅದನ್ನು ತಿಂದ ತಕ್ಷಣ ಅವರಿಗೆ ಸ್ವಲ್ಪ ಅಂತ ಧಾತು ಸಿಗೋ ಹಾಗೆ ಎನರ್ಜಿ ಸಿಗ್ತದೆ. ಅದು ಒಂದು ಆಹಾರ ಪಥ್ಯ.
ಅಂದರೆ ಆಹಾರದಲ್ಲಿ ಹೋಲ್ಸಮ್ ಫುಡ್ ಅಂದರೆ ಅದು ಒಂದು. ಇನ್ನು ರಾಗಿ, ಅಕ್ಕಿ, ಜೋಳ ಅಂತಹ ಆಹಾರಗಳನ್ನು ಬ್ರೇಕ್ಫಾಸ್ಟಲ್ಲಿ ಎಷ್ಟು ಬೇಕಿದ್ರೂ ಅವ್ರು ತಗೊಳ್ಬಹುದು. ಯಾಕಂದರೆ ಅವರಿಗೆ ಫಿಸಿಕಲ್ ವರ್ಕ್ ಇರೋದ್ರಿಂದ ಅದು ಆರಾಮಾಗಿ ಅವರಿಗೆ ಡೈಜೆಸ್ಟ್ ಆಗ್ತದೆ. ಹಾಗಾಗಿ ಇನ್ನು ಅಸಿಡಿಟಿಯನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಅವರು ಹಾಲು ಮತ್ತು ಆದಷ್ಟು ಹೈಡ್ರೇಟ್ ಮಾಡಿಕೊಳ್ತಾ ಇರಬೇಕು, ನೀರಿನ ಅಂಶವನ್ನು ಹೆಚ್ಚು ತಗೊಳ್ಬೇಕು. ಆವಾಗ ಆ್ಯಸಿಡ್ಗಳು ಡೈಲ್ಯೂಟ್ ಆಗ್ತಾ ಬರ್ತವೆ ಹೊಟ್ಟೆಯಲ್ಲಿದ್ದಿದ್ದು. ಹಾಗಾಗಿ ಇನ್ನೊಂದು ಸಮಸ್ಯೆ ಅವರಿಗೆ ಬರುವಂಥದ್ದಂದರೆ ದಿನಪೂರ್ತಿ ಬಿಸಿಲಲ್ಲಿ ಕೆಳಗೆ ಇದ್ದು ದುಡಿದು ವಿಟಮಿನ್ ಡಿ ಸಮಸ್ಯೆ ಬರೋದಿಲ್ಲ ಅವರಿಗೆ. ಯಾಕಂದರೆ ದಿನಪೂರ್ತಿ ಬಿಸಿಲಿನ ಕೆಳಗೆ ಇರ್ತಾರೆ ಅವರು. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಬಿಸಿಲು, ಸಂಜೆ ಬಿಸಿಲು ಎಲ್ಲ ಅವರ ಮೈಗೆ ಬೀಳ್ತದೆ. ಹಾಗಾಗಿ ವಿಟಮಿನ್ ಡಿ ಸಮಸ್ಯೆ ಬರೋದಿಲ್ಲ. ಬರುವುದೆಲ್ಲ ಅವರಿಗೆ ಡೆಫಿಷಿಯನ್ಸಿ ಸಮಸ್ಯೆಗಳೇ. ಅನೀಮಿಯಾ ಇರ್ಬೋದು, ರಕ್ತಹೀನತೆ ಇರಬಹುದು, ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇರಬಹುದು, ಅಂಥದ್ದೇ ಬರೋದು. ಹಾಗಾಗಿ ಅವರಿಗೆ ವಿಟಮಿನ್ ಡಿ ಸಪ್ಲಿಮೆಂಟ್ ಹೇಗೂ ಇರ್ತದೆ, ಆದರೆ ಅವರಿಗೆ ಡಿಹೈಡ್ರೇಷನ್ ಆಗೋ ಚಾನ್ಸ್ ಜಾಸ್ತಿ. ಸೂರ್ಯನ ಬಿಸಿಲಲ್ಲಿ ಬೆವರಿ ನೀರಿನ ಅಂಶ ದೇಹದಲ್ಲಿ ಕಡಿಮೆ ಆಗೋದ್ರಿಂದ ಅವರು ದುಡಿಯುವ ಜಾಗದಲ್ಲಿ ನೀರಿನ ವ್ಯವಸ್ಥೆ ಮಾಡಿಕೊಳ್ಳೋದು ಬಹಳ ಮುಖ್ಯ. ಇನ್ನು ಬರೀ ನೀರು ಕುಡಿಯೋದಕ್ಕಿಂತ ಹೆಚ್ಚು ದೇಹವನ್ನು ಹೈಡ್ರೇಟ್ ಮಾಡಿಕೊಡುವಂಥದ್ದು ಮುಖ್ಯವಾಗಿ ಲೆಮನ್ ಅಥವಾ ನಿಮ್ಗೆ ಗೊತ್ತು ಲಿಂಬೆ ಹಣ್ಣು ಅಥವಾ ಈ ಸಿಟ್ರಸ್ ಫ್ರೂಟ್ಸ್, ಆರೆಂಜ್ ಇರಬಹುದು ಅಥವಾ ಹುಳಿ ಹಣ್ಣುಗಳು ಯಾವುದಾದ್ರೂ ಸರಿ, ಅಂಥದನ್ನು ನಾವು ಜ್ಯೂಸನ್ನು ನಾವು ಅವರು ತಗೊಂಡ್ರೆ ಅವರಿಗೆ ಹೆಚ್ಚು ಹೈಡ್ರೇಟ್ ಆಗಲಿಕ್ಕೆ ಸಹಕಾರಿ ಆಗ್ತದೆ ದೇಹದಲ್ಲಿ. ಮತ್ತು ಹನಿ, ಅದರ ಜೊತೆಗೆ ಹನಿ, ಜೇನನ್ನು ಸೇರಿಸಿ ಅವರು ಕುಡಿದ್ರೆ, ಲೆಮನ್ ಹನಿ ಜ್ಯೂಸ್ ಅಂತ ಹೇಳ್ತಾರೆ, ಅದನ್ನು ಕುಡಿದ್ರೆ ಅವರಿಗೆ ಇನ್ಸ್ಟಂಟ್ ಎನರ್ಜಿ ಕೂಡ ಸಿಗ್ತದೆ ಹನಿಯಿಂದಾಗಿ. ಮತ್ತು ಹೈಡ್ರೇಟ್ ಆದ ಹಾಗೂ ಆಗ್ತದೆ, ನೀರಿನ ಅಂಶ ದೇಹದಲ್ಲಿ ಜಾಸ್ತಿ ಉತ್ಪತ್ತಿ ಆಗುವಂಥದ್ದು ಮತ್ತು ನೀರಿನ ಅಂಶ ಜಾಸ್ತಿ ರಿಟೈನ್ ಆಗುವಂಥದ್ದು ದೇಹದಲ್ಲಿ, ಹಾಗಾಗಿ ಎನರ್ಜಿ ಸಿಗಲಿಕ್ಕೆ ಸಹಕಾರಿಯಾಗ್ತದೆ. ಇನ್ನೊಂದು ಎಳನೀರು ಕೂಡ ಟೆಂಡರ್ ಕೋಕೋನಟ್ ವಾಟರ್ ಅಂತ, ಅದನ್ನು ಕೂಡ ಧಾರಾಳವಾಗಿ ಕುಡಿಬಹುದು. ಈಗ ಡಿಲೇಡ್ ಬ್ರೇಕ್ಫಾಸ್ಟಿಗೆ ಸಮಸ್ಯೆಗೆ ಏನು ಪರಿಹಾರ ನಾನು ಹೇಳಿದೆ, ಇನ್ಸ್ಟಂಟ್ ಎನರ್ಜಿ ಕೊಡಲಿಕ್ಕೂ ಏನು ಅಂತ ಹೇಳಿದೆ. ಇನ್ನು ನೀರು, ಅವರಿಗೆ ಡಿಹೈಡ್ರೇಷನ್ ಆಗಿರೋದು ನೀರಿನ ವ್ಯವಸ್ಥೆ ಕೂಡ ಅವರು ಮಾಡಿಕೊಡ್ಬೇಕಾಗ್ತದೆ. ಇನ್ನು ಅವರಿಗೆ ಎಕ್ಸ್ಟ್ರೀಮ್ ಫಿಸಿಕಲ್ ವರ್ಕ್ ಮಾಡೋದ್ರಿಂದ ಬರುವಂತಹ ಸಮಸ್ಯೆಗಳು ಇರ್ತವೆ. ಯಾಕಂದ್ರೆ ಅವರಿಗೆ ಈಗ ಒಂದು AC ರೂಮಲ್ಲಿ ಆರಾಮಾಗಿ ಫ್ಯಾನ್ ಅಡಿಯಲ್ಲಿ ಕೂತು ಮಾಡೋ ಕೆಲಸ ಅಲ್ಲ ಅದು. ಅವರಿಗೆ ಹೊಲದಲ್ಲಿ ಕೂತು ಕೆಲಸ ಮಾಡೋದಿಲ್ಲ, ಮೈ ಬಗ್ಗಿಸಿ ದುಡಿಬೇಕಾಗ್ತದೆ. ಹಾಗಾಗಿ ಅವರಿಗೆ ಬರುವಂತಹ ಸಮಸ್ಯೆಗಳಲ್ಲಿ ಒಂದು ಅಂದ್ರೆ ಬೆನ್ನು ನೋವು, ಕತ್ತು ನೋವು ಅಂಥದ್ದೆಲ್ಲ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಅದಕ್ಕಾಗಿ ಅದರಿಂದ ಆಗ ಅಸಿಡಿಟಿ ಸಮಸ್ಯೆ ಕೂಡ ಅಂತಹ ನೋವುಗಳಿಗೆ ಕಾರಣ ಆಗಬಹುದು. ಹಾಗಾಗಿ ಅವರು ತಿನ್ನುವ ಆಹಾರ ಸರಿ ಇರಬಹುದು, ಆಹಾರ ಪದ್ಧತಿ ಅಥವಾ ಹೊತ್ತು ಹೊತ್ತಿಗೆ ತಿಂದರೂ ಕೂಡ ಅವರು ಊಟದ ತಕ್ಷಣ ಅವರು ಕೆಲಸಕ್ಕೆ ಹೊಲಕ್ಕೆ ಹೊರಡ್ತಾರೆ, ಮೈ ಬಗ್ಗಿಸಿ ಕೆಲಸ ಮಾಡ್ತಾರೆ. ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಬೇಕಾಗ್ತದೆ. ಕೃಷಿಕರಿಗೆ ಕೂಡ ಒಂದು ಕೆಲಸದ ಮಧ್ಯೆ ಒಂದು 20 ನಿಮಿಷದಿಂದ ಅರ್ಧ ಗಂಟೆ ಒಂದು ನ್ಯಾಪ್ ಆದರೂ ಬೇಕಾಗ್ತದೆ. ಆಹಾರದ ನಂತರ, ಹೆವಿ ಮೀಲ್ಸ್ ನಂತರ ಅವರು ಒಂದು 20 ನಿಮಿಷದಿಂದ ಅರ್ಧ ಗಂಟೆ ಒಂದು ಅಂಗಾತ ಮಲಗಿ ರೆಸ್ಟ್ ತಗೊಂಡು ಆಮೇಲೆ ಕೆಲಸಕ್ಕೆ ಹೊರಟ್ರೆ ಅವರಿಗೆ ಎಷ್ಟು ಕೆಲಸ ಮಾಡಿದ್ರೂ ದಣಿವು ಆಗೋದಿಲ್ಲ. ಹಾಗಾಗಿ ಅಂಥ ಕೆಲಸವನ್ನ ಆ ಒಂದು ರೆಸ್ಟ್ ತಗೊಳ್ಳೋದನ್ನು ಅವರು ಬಹಳ ಮುಖ್ಯವಾಗಿ ಪಾಲಿಸಬೇಕಾಗಿರೋದು. ಇನ್ನು ಕೆಲವರಿಗೆ ಬಿಸಿಲಲ್ಲಿ ದುಡ್ದು ತಲೆನೋವು ಅಂಥದ್ದೆಲ್ಲ ಬರಬಹುದು. ಅದಕ್ಕೆ ಕೂಡ ಮುಖ್ಯ ಕಾರಣ ಅಸಿಡಿಟಿಯೇ ಆಗಿರ್ತದೆ, ಹೊಟ್ಟೆಯಲ್ಲಿದ್ದ ಅಸಿಡಿನ ಅಂಶಗಳ ವ್ಯತ್ಯಾಸವೇ ಆಗಿರ್ತದೆ. ಹಾಗಾಗಿ ತಲೆನೋವಿಗಾಗ್ಲಿ ಮುಂತಾದವುಗೆಲ್ಲ ಅವರು ಆದಷ್ಟು ಹೈಡ್ರೇಟ್ ಮಾಡಿಕೊಳ್ಳುವುದೇ ಮದ್ದು. ಮತ್ತೆ UTI ಇರ್ಬೋದು, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಕಾಣಿಸ್ಕೊಳ್ಬಹುದು ಅವರಿಗೆ, ಮತ್ತೆ ಕಿಡ್ನಿ ಸ್ಟೋನ್ಸ್ ಇಂಥ ಎಲ್ಲ ಸಮಸ್ಯೆಗಳು ಬರಲಿಕ್ಕೆ ಕೂಡ ಕಾರಣ ಅಷ್ಟೇ, ನೀರಿನ ಅಂಶ ಕಡಿಮೆ ಆಗೋದು ದೇಹದಲ್ಲಿ. ಇನ್ನೊಂದು ಊಟದ ನಂತರ ತಕ್ಷಣ ಅವರು ಹೊಲಕ್ಕೆ ಹೊರಡುವಂಥದ್ದು, ಅದು ಎರಡನ್ನೂ ಕೂಡ ಅವರು ಗಮನದಲ್ಲಿಟ್ಟುಕೊಂಡು ಅವ್ರು ಕೆಲಸ ಮಾಡಬೇಕಾಗ್ತದೆ. ಇನ್ನು ಆಹಾರದ ವಿಷಯದಲ್ಲಿ ಅವ್ರಿಗೆ ಹೇಳಲಿಕ್ಕಿಲ್ಲ. ಮತ್ತೆ ನಾನ್ ವೆಜ್ ಐಟಮ್ಗಳನ್ನು ಅವರು ಈಗ ಡೈಜೆಸ್ಟ್ ಆಗೋದಿದ್ರೆ ಇನ್ಸ್ಟಂಟ್ ಎನರ್ಜಿ ಸಿಗ್ತದೆ ಅಂತ ಹೇಳ್ತಾರೆ. ಆದರೆ ಆದಷ್ಟು ವೆಜಿಟೇರಿಯನಿಸಮ್ ಒಳ್ಳೆಯದು. ಆದರೆ ನಾನ್ ವೆಜ್ ತಿನ್ನಲೇಬೇಕಂತಿದ್ರೆ ಅವರು ಮಧ್ಯಾಹ್ನದ ಹೊತ್ತಲ್ಲಿ ಆದಷ್ಟು ತಿಂದರೆ ಒಳ್ಳೆಯದು. ಈಗ ರಾತ್ರಿಯ ಹೊತ್ತಲ್ಲಿ ಡೈಜೆಸ್ಟ್ ಮಾಡಿಕೊಳ್ಳಿಕ್ಕೂ ಕಷ್ಟ, ಅದಕ್ಕೆ ಸಂಬಂಧಪಟ್ಟ ಮತ್ತೆ ಅನೇಕ ಸಮಸ್ಯೆಗಳು, ಹೃದ್ರೋಗ ಸಮಸ್ಯೆ ಇರಬಹುದು, ಮತ್ತೆ ಫ್ಯಾಟು ಇಂತಹ ಸಮಸ್ಯೆ, ಕೊಲೆಸ್ಟ್ರಾಲ್ ಅಂಥದ್ದೆಲ್ಲ ಕಾಣಿಸ್ಕೊಳ್ಳೋದಕ್ಕಿಂತ ಅವರು ಮಧ್ಯಾಹ್ನದ ಹೊತ್ತಲ್ಲಿ ನಾನ್ ವೆಜ್ಜನ್ನು ತಗೊಳ್ಬಹುದು. ಆದರೆ ಆದಷ್ಟು ವೆಜಿಟೇರಿಯನಿಸಮ್ಮೇ ಬಹಳ ಒಳ್ಳೆಯದು. ವೆಜಿಟೇರಿಯನಿಸಮಲ್ಲಿ ಕೂಡ ಬೇಳೆಕಾಳುಗಳಿರಬಹುದು, ಹಾಲು, ಮೊಸರು, ತುಪ್ಪ ಇಂಥದ್ದು ತಗೊಳ್ಳೋದ್ರಿಂದ ಅವರಿಗೆ ಶಕ್ತಿ ಬರಲಿಕ್ಕೆ ಮತ್ತು ಫಿಸಿಕಲ್ ವರ್ಕ್ ಹೆಚ್ಚು ಮಾಡಲಿಕ್ಕೆ ಸಹಾಯ ಆಗೇ ಆಗ್ತದೆ. ಇನ್ನಿರುವಂಥದ್ದು ಕೊನೆಯದಂದರೆ ಸ್ಟ್ರೆಸ್ ರಿಲೇಟೆಡ್, ಅಂದರೆ ಟೆನ್ಷನ್ ಹೆಚ್ಚು ಮಾಡಿಕೊಂಡ್ರೆ, ಕೆಲಸದ ಒತ್ತಡ ಜಾಸ್ತಿ ಆದರೆ, ಯಾಕಂದರೆ ಬರೀ ಸಾಫ್ಟ್ವೇರ್ ಇಂಜಿನಿಯರ್ಸಿಗೆ ಡಾಕ್ಟರ್ಸ್ಗೆ ಮಾತ್ರ ಅಲ್ಲ ಸ್ಟ್ರೆಸ್ ಇರೋದು, ಕೃಷಿಕರಿಗೆ ಕೂಡ ಇದ್ದೇ ಇರ್ತದೆ. ಅವರ ಇದಕ್ಕೆ ಬೆಲೆ ಸರಿಯಾಗಿ ಸಿಗದ್ರೆ ಅಂತಹ ಸ್ಟ್ರೆಸ್ಗಳು, ಅದನ್ನು ಎಫೆಕ್ಟಿವ್ ಆಗಿ ಹ್ಯಾಂಡಲ್ ಮಾಡಲಿಕ್ಕೋಸ್ಕರ ಅವರು ಕ್ರಮಗಳನ್ನು ತಗೊಳ್ಬೇಕಾಗ್ತದೆ. ಅವರಿಗೋಸ್ಕರ ಅವರು ಟೈಮ್ ಮೀಸಲಿಡಬೇಕಾಗ್ತದೆ. ಹಾಗಾಗಿ ರೈತರಂದ್ರೆ ದೇಶದ ಬೆನ್ನೆಲುಬು, ಅವರಿಲ್ಲದೆ ನಾವು ಯಾರೂ ಇಲ್ಲ. ಹಾಗಾಗಿ ಕೇವಲ ದುಡಿಯೋದೊಂದೇ ಅಲ್ಲ, ನಿಮ್ಮ ಆರೋಗ್ಯದ ಕಡೆ ಕೂಡ ಗಮನ ಕೊಟ್ಟು ನಿಮಗೋಸ್ಕರ ನಿಮ್ಮ ಟೈಮನ್ನು ಮೀಸಲು ಆಗಿರಿಸಿಕೊಳ್ಳಿ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಕೃಷಿಯಲ್ಲಿ ಹಾಗೂ ಹೈನುಗಾರಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಅದೆಷ್ಟೋ ಕೃಷಿಕ ಮಹಿಳೆಯರಿಗೆ ಇದು ಸ್ಫೂರ್ತಿಯ ಸೆಲೆಯಾಗಲಿದೆ. ಅಷ್ಟೇ ಅಲ್ಲ, ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಳ್ಬೇಕು, ಜನರಲ್ ಒಂದು ಮಾರ್ಗಸೂಚಿ ಏನು ಇಂಥವರಿಗೆ ಅನ್ನೋದನ್ನ ಡಾಕ್ಟರ್ ಸುನಯನ ಅವರು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಆರೋಗ್ಯ ನಿಮ್ಮ ಸಾಧನೆಗೆ ಪೂರಕ. ಹೀಗಾಗಿ ನಿಮ್ಮ ಸಾಧನೆ ನಮಗೆ ಆದರ್ಶಪ್ರಾಯ. ಇದೇ ರೀತಿಯಾದಂಥ ಮತ್ತಷ್ಟು ಮಗದಷ್ಟು ಸಾಧಕಿಯರ ಪರಿಚಯದೊಂದಿಗೆ ನಾ ಹಾಜರಾಗ್ತೀನಿ ಮುಂಬರುವಂತಹ ಸಂಚಿಕೆಗಳಲ್ಲಿ. ಇದಾಗಿತ್ತು ಈ ದಿನದ ವಿಶೇಷ namma sadakiyaru. ಇದು ಆರೋಗ್ಯದ ಪ್ರತಿಬಿಂಬ. ವಂದನೆಗಳು.